ಮಹಾಭಾರತದ ಯುದ್ಧದಲ್ಲಿ ಕರ್ಣನ ಸಾರಥಿಯಾಗಿದ್ದ ಶಲ್ಯ ಯಾರು ಅನ್ನೋದನ್ನ ಇವತ್ತಿನ ಕಥೆಯಲ್ಲಿ ತಿಳ್ಕೊಳ್ಳೋಣ. ಮದ್ರ ದೇಶದ ರಾಜ, ಪಾಂಡುರಾಜನ ಎರಡನೆಯ ಹೆಂಡತಿಯಾದ ಮಾದ್ರಿಯ ಅಣ್ಣ, ಅಂದ್ರೆ ನಕುಲ ಸಹದೇವರ ಸೋದರ ಮಾವನೇ ಈ ಶಲ್ಯ. ಹಾಗಿದ್ರೆ ಕೌರವರ ಪರವಾಗಿ ಹೋರಾಡಿದ್ಯಾಕೆ? ಯುದ್ಧ ಘೋಷಣೆಯಾದಾಗ ತನ್ನ ಅಳಿಯಂದಿರ ಪರವಾಗಿ ಹೋರಾಡಬೇಕು ಅಂತ ಶಲ್ಯ ಸೈನ್ಯ ಸಮೇತರಾಗಿ ಬರ್ತಾ ಇರ್ಬೇಕಾದ್ರೆ ಅವರಿಗೆ ದಾರಿಯಲ್ಲಿ ಔತಣಕೂಟಗಳು, ಒಳ್ಳೆ ಸತ್ಕಾರಗಳು ನಡೀತಾ ಇರುತ್ತೆ. ಈ ಸತ್ಕಾರವೆಲ್ಲ ಪಾಂಡವರೇ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡು ಶಲ್ಯ, ನಮ್ಗೆ ಇಷ್ಟು ಒಳ್ಳೆ ಸತ್ಕಾರ ಮಾಡಿದವ್ರಿಗೆ ನಾನು ಏನ್ ಕೇಳಿದ್ರೂ ಕೊಡ್ತೀನಿ ಅನ್ನೋ ಮಾತನ್ನ ಆಡ್ತಾರೆ. ದುರ್ಯೋಧನನ ಜಾಲದಲ್ಲಿ ಬೀಳ್ತಾರೆ. ಶಲ್ಯ ಗದಾಯುದ್ಧದ ಪ್ರವೀಣ, ಹಾಗೆ ವೀರ ಯೋಧ ಕೂಡ. ಹೇಗಾದ್ರೂ ಮಾಡಿ ಶಲ್ಯನ್ನ ನಮ್ಮ ಕಡೆ ಸೆಳ್ಕೋಬೇಕು ಅಂತ ದುರ್ಯೋಧನ ಮಾಡಿದ ಯೋಜನೆಯೇ ಈ ಸತ್ಕಾರವಾಗಿರುತ್ತೆ. ಇನ್ನು ಯುದ್ಧದಲ್ಲಿ ಕರ್ಣನ ಸಾರಥಿಯಾದ ಶಲ್ಯ ನಿರಂತರವಾಗಿ ಅರ್ಜುನನ ಪರಾಕ್ರಮವನ್ನ, ಗುಣಗಾನವನ್ನ ಮಾಡ್ತಾನೆ ಇರ್ತಾರೆ. ಕರ್ಣನ ರಥದ ಚಕ್ರ ಭೂಮಿಯಲ್ಲಿ ಸಿಕ್ಕಾಕೊಂಡಾಗ ಕೂಡ ಕರ್ಣನಿಗೆ ಸಹಾಯ ಮಾಡೋಕೆ ನಿರಾಕರಿಸ್ತಾರೆ. ಒಂದು ರೀತಿಯಲ್ಲಿ ಕರ್ಣನ ಸಾವಿಗೆ ಶಲ್ಯ ಕೂಡ ಕಾರಣನೇ. ಕರ್ಣನ ಸಾವಿನ ನಂತರ ಶಲ್ಯ ಕೌರವರ ಸೈನ್ಯದ ಸೇನಾಧಿಪತಿಯಾಗಿ ಯುಧಿಷ್ಠಿರನ ಕೈಯಲ್ಲಿ ಸಾವನ್ನಪ್ತಾರೆ.